Kushtagi ತಾಲೂಕಿನ ದೋಟಿಹಾಳ್ ಗ್ರಾಮದ ನವನಗರದ ಹತ್ತಿರ ಇರುವ ಸೇತುವೆಯ ಕೆಳಗಡೆ ಟಿಪ್ಪರೊಂದು ಉರುಳಿ ಬಿದ್ದಿರುವ ಘಟನೆ ಶುಕ್ರವಾರ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ನಡೆದಿದೆ. ಈ ಟಿಪ್ಪರ್ ಬಳ್ಳೂಟಗಿಯಿಂದ ಕುಷ್ಟಗಿ ಕಡೆ ಬರುತ್ತಿದ್ದ ಟಿಪ್ಪರ್ ಇದಾಗಿದ್ದು, ದೋಟಿಹಾಳ್ದ ನವನಗರದ ಸೇತುವೆಯ ಮೇಲೆ ಹತ್ತಾರು ಬೃಹತ್ ಗಾತ್ರದ ದೊಡ್ಡ ದೊಡ್ಡ ಗುಂಡಿಗಳು ನಿರ್ಮಾಣವಾಗಿರುವ ಹಿನ್ನೆಲೆಯಲ್ಲಿ ಚಾಲಕನು ಗುಂಡಿಯನ್ನು ತಪ್ಪಿಸಬೇಕು ಎಂದು ಎಡಗಡೆ ಟಿಪ್ಪರನ್ನು ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಏಕಾಏಕಿ ಟಿಪ್ಪರ್ ಸೇತುವೆಯ ಕೆಳಗಡೆ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಚಾಲಕನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ಸೇತುವೆಯ ಮೇಲೆ ಬಿದ್ದಿರುವ ಗುಂಡಿಗಳನ್ನು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮುಚ್ಚಿಸಬೇಕು ಹಾಗೂ ಸೇತುವೆಗೆ ತಡೆಗೋಡೆ ನಿರ್ಮಾಣ ಮಾಡುವ ಮೂಲಕ ಇಂತಹ ಅನಾಹುತಗಳನ್ನು ತಡೆಯಬೇಕು ಎಂದು ಇಲ್ಲಿಯ ನಿವಾಸಿಗಳು ಒತ್ತಾಯಿಸಿದ್ದಾರೆ. Bhimasen Rao Kulkarni, G M News, Kushtagi.
ಗಾಡಿ ನಂಬರ್ ಸಿಕ್ಕಿ ಕಂಡು ಹಿಡಿದೀವಿ. ನಾನು ಮುಸ್ಲಿಂ ಡ್ರೈವರ್.
ಅಲ್ಲಿ ಗಾಡಿ ಡ್ರೈವರ್ ಅದನ್ನ ಇಲ್ಲ, ಅಲ್ಲಿ ಡ್ರೈವರ್ ಅದನ್ನಲ್ಲ, ಎಲ್ಲಿ ಅದಾನ?
ಒಳಗದಾನ.
ಯಾವಾಗ ಸುದ್ದಿ ಡ್ರೈವರ್? ಏ ಹೇಳ್ತಾರ ಓನರ್.
ಏನಾಗಿದ್ದಿಲ್ಲ.
ಅಂತ.